ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಸ್ವಲ್ಪ ಡಾಕ್ಟರ್ ಅವ್ರ ಮುಂದೆ ಹೋಗಿ, ಹುಡುಗರು ಸ್ವಲ್ಪ ಕೆಳಗಿಳಿರಿ. ಹುಡುಗರು ಸ್ವಲ್ಪ ದಯಮಾಡಿ ಕೆಳಗಿಳಿ, ಟ್ರ್ಯಾಕ್ಟರ್ ಮುಂದೆ ಕಳ್ಸಿ ಸ್ವಲ್ಪ. ಇಲ್ಲಿ ಜಾಗ ನಿಲ್ಲಕ್ ಜಾಗ ಇಲ್ಲ. ದಯಮಾಡಿ ದಯಮಾಡಿ ಎಲ್ಲರೂ ಕೂಡ ಸ್ವಲ್ಪ ಹಿಂದೆ ಸರ್ಕೋಬೇಕು. ಟ್ರ್ಯಾಕ್ಟರ್ನಾಗ ಸ್ವಲ್ಪ ಮುಂದೆ ಹೊಡ್ಯಾಕತ್ತಾರೆ.
ದಯಮಾಡಿ ಶಾಂತತೆಯನ್ನು ಕಾಯ್ದುಕೊಳ್ಳಲು ಡಾಕ್ಟರ್ ಸಿ ಬಿ ಕುಲಗೋಡ ಪದವಿ ಮಹಾವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಮುಗಳಖೋಡದಲ್ಲಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕರ್ನಾಟಕ ನವನಿರ್ಮಾಣ ಪಡೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಇವತ್ತಿನ ಈ ರೈತ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಬೇಕೇ ಬೇಕು.
ವಿದ್ಯಾರ್ಥಿಗಳ ಸಹಾಯ ಯಾವತ್ತೂ ಅವರಿಗೆ ಸಿಗ್ತೈತಿ. ನೀವು ಇದನ್ನ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲಿ ಅಂದ್ರೆ ನಾವು ಇನ್ನು ಮುಂದೆ ಮುಂದಿನ ಹಂತಕ್ಕೆ ಹೋಗಕ್ಕೆ ಸಿದ್ಧದೀವಿ. ಜೈ ಜವಾನ್, ಜೈ ಜವಾನ್. ರೈತರ ಗೊತ್ತು, ಕರ್ನಾಟಕದ ಗೊತ್ತು. ರೈತರ ರೈತರ ಗೊತ್ತು, ರೈತರ ಗೊತ್ತು. ಶಾರದಾಂಬೆಯನ್ನು ನನ್ನ ಮನಪೂರ್ವಕವಾಗಿ ಸ್ಮರಿಸಿಕೊಳ್ಳುತ್ತಾ ಹಾಗೂ ಇಡೀ ಜಗತ್ತಿಗೆ ಅನ್ನವನ್ನ ನೀಡತಕ್ಕಂತಹ ರೈತರಿಗೆ ನನ್ನ ಮನಸಾರದ ಪ್ರಣಾಮಗಳನ್ನು ತಿಳಿಸುತ್ತಾ, ಎಲ್ಲರೇ ಈಗ ರೈತರು ಬಹಳ ಅದ್ದೂರಿಯಾಗಿ ಸ್ಟ್ರೈಕನ್ನ ಮಾಡಿದ್ದಾರೆ. ಈಗ ನಾಲ್ಕು ಅವರು ನಿಗದಿತ ಬೆಲೆಗಾಗಿ ಹೋರಾಡಕತ್ತು. ಇನ್ನೂ ಆ ಬೆಲೆಗೆ ನಿಗದಿತ ಬೆ- ಬೆಳೆಗೆ ನಿಗದಿತ ಬೆಲೆ ಸಿಕ್ಕಿಲ್ಲ.
ಹಲೋ, ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಚಳವಳಿ ಪ್ರಾರಂಭವಾಗಿ ಇಡೀ ಕರ್ನಾಟಕ ತುಂಬಾ ಚಾಲುವಾಗಿ ಇವತ್ತು ಆರನೇ ದಿವಸ ಕಾಲಿಡಾಗಿದೆ. ನೀವು ಪರಿಸ್ಥಿತಿ ಇದ್ರ ಮಾಡ್ಕೊಂಡ್ರೆ ಫ್ಯಾಕ್ಟರಿ ಅವ್ರ ಯಾವ್ದ ಫ್ಯಾಕ್ಟರಿ ಅವ್ರ ನಮ್ಮಲ್ಲಿ ಅರವತ್ತರಿಂದ ಎಪ್ಪತ್ತು ಫ್ಯಾಕ್ಟರಿ ಇದ್ರೆ ಯಾವ್ದೇ ಫ್ಯಾಕ್ಟರಿ ಅವ್ರು ಬಿಟ್ಟ ಹತ್ತ ತುಟ್ಟಿ ತೆಗೆದಿಲ್ಲ. ಯಾಕಪ್ಪ ಅಂತಂದ್ರ ಅವ್ರದ ಈ ಸಕ್ಕರೆ ಪಾಕ್ ಇರ್ತೈತ್ರಲ್ಲ, ಅವ್ರನ್ನ ನಾಲ್ಗೆ ಹಿಡ್ಕೊಂಡ್ಬಿಟ್ಟು ಬಿಟ್ಟೈತೆ. ಅದು ಸಕ್ಕರೆ ಭಾಳ ಕೆಟ್ಟ ಏನ್ರಿ ಅವ್ರನ್ನ ಹಿಡ್ಕೊಂಡ್ಬಿಟ್ಟೈತಿ. ಏನ್ರ ಅಂಜು ಅಂದ್ರೆ ನಮ್ಮ ಬಾಯನ್ ಸಾಕರ್ ತಳಗ್ ಬಿದ್ದಿಗಿದ್ದಿತ್ತು ಅಂತ ತಿಳ್ಕೊಂಡಾರ ಅವ್ರು. ಮುಗಳಖೋಡದ ಮಹಾಜನಗಳೇ, ನೀವು ವಿಚಾರ ಮಾಡುವಂತ ಮಾತ್ರೈತಿ. ನಾವು ಸಕ್ಕರೆ ಕಬ್ಬು ನಮ್ದು ಬೆಳೆಯಲಿಲ್ಲ ಅಂದ್ರೆ ಫ್ಯಾಕ್ಟ್ರಿ ಅವ್ರು ಎಲ್ಲಿ ಹೋಗ್ತಿದ್ರು? ಇವತ್ತು ಕೋಟ್ಯಾಧೀಶರಾಗಿ ದಿಲ್ಲಿ, ಬೆಂಗಳೂರು, ಬೊಂಬೈ ಅಂತ ಗ್ರಾಮಗಳಲ್ಲಿ ಮನೆ ಕಟ್ಕೊಂಡು ಆರಾಮದಿಂದ ಜೀವಂತ ಇರ್ತಾರ ಅವ್ರು. ಅವ್ರು ಯಾರಿಂದ? ನಮ್ಮ ನಿಮ್ಮಿಂದ. ನಾವು ರೈತರು ಬೆಳಿಲಿಲ್ಲ ಅಂದ್ರೆ ಕಬ್ಬ ಅವ್ರು ಏನ ಮಾಡ್ತಿದ್ರು? ಇವತ್ತಿಗೆ ಕಬ್ಬ ಫ್ಯಾಕ್ಟ್ರಿ ಬಂದ್ ಮಾಡ್ಕೊಂಡ್ ಕಿಚಿಂದ ಕೋಟಿಗಟ್ಟಲೆ ನುಕ್ಸಾನ್ ಹಾಕೊಂಡ್ ಕಿಚಿಂದ ಅವ್ರು ಭಿಕ್ಷಾ ಬಿಡೋ ಪರಿಸ್ಥಿತಿ ಬರ್ತಿತ್ತು. ಇವತ್ತಿನ ಪರಿಸ್ಥಿತಿ ಎಲ್ಲಿಗೆ ಬಂದೈತಪ್ಪ ಅಂತಂದ್ರ ಈ ಸಕ್ಕರೆ ಧಾರಣೆ ಸಲುವಾಗಿ, ನಮ್ಮ ಫ್ಯಾಕ್ಟ್ರಿ ಧಾರಣೆ ಸಲುವಾಗಿ ಯಾವನ ಒಬ್ಬ ಹಿರಿಯ ಫ್ಯಾಕ್ಟ್ರಿದಾವು ಯಾರೂ ಮಾತಾಡಕ್ ತಯಾರಿಲ್ಲ. ಒಬ್ಬೊಬ್ರು ಮೂರು ನಾಲ್ಕು ಐದು ಫ್ಯಾಕ್ಟ್ರಿಗಳು ಅದಾವು. ನೀವು ನೋಡ್ತಿರಲ್ಲ, ಅವ್ರ ಈಗ ಐದು ಆರು ದಿನ ಆತ ರೈತರು ಹಿಂಗ ಹಿಂಗ ಬಡ್ಕೋಕತ್ತಾರೋ, ಹಗಲಿ ರಾತ್ರಿ ಬಿದ್ದವ್ರಲ್ಲಿ. ಆದರೂ ಗೌರ್ಮೆಂಟ್ಗಾಗ್ಲಿ ಸರ್ಕಾರಕ್ಕಾಗ್ಲಿ ಫ್ಯಾಕ್ಟ್ರಿ ಅವ್ರಿಗೆ ಅದ್ರದ ಏನು ಕಿವಿಗೆ ಮುಟ್ಟಾಕಿಲ್ಲ. ನೀವ ಅವ್ರು ಏನ್ ತಿಳ್ಕೊಂಡಾರ ಅಂದ್ರೆ ರೈತರ ಆರು ದಿನ ಮಾಡ್ತಾರ, ಏಳು ದಿನ ಮಾಡ್ತಾರೋ, ಹತ್ತು ದಿನ ಮಾಡ್ತಾರೋ, ಆಮೇಲೆ ಏನ್ ಮಾಡ್ತಾರ ಅಂದ್ರೆ ಮನೆಗೆ ಹೋಗ್ತಾರ ಅಂತ ಹೇಳಿದವರು. ಹಿಂದಿನ ಎಲ್ಲ ಚಳವಳಿಗಳು ಹಂಗಾಗ್ಯಾವ್ರ. ನಮ್ಮ ರೈತರಲ್ಲಿ ಒಕ್ಕಟ್ಟು ಇರಂಗಿಲ್ಲ. ಈಗ ಏನೋ ಒಕ್ಕಟ್ಟು ಬಂದತಿ, ಎಲ್ಲಾರು ಕೂಡಿ ಮಾಡಿದ್ರು ಅಂದ್ರೆ ಎಲ್ಲ ಕಬ್ಬು ಬೆಳೆದಂತ ರೈತರಿಗೆ ಪ್ರತಿಯೊಬ್ಬರಿಗೆ ದಾಣಿ ಸಿಗ್ತೈತಿ. ಆದ್ರ ನೀವು ಕಬ್ಬು ಕಳ್ದು ಕಾಲಕ್ಕೊಂದ ಒಂದು ನೋಡ್ಬೇಕು. ನಿಮಗ ಮೂವತ್ನಾಲ್ಕುನೂರು ಕೊಡ್ತಾನ ಅಂತ ಹೇಳಿ ಎರಡು ಟನ್ ಹೊಡೆದ ಕೇಸಿಂದ ಇಪ್ಪತ್ನಾಲ್ಕುನೂರು ಕೊಟ್ಟಂಗೆ ಮಾಡ್ತಾರ ಅವ್ರು. ನೆನಪಿಡ್ಕೋರಿ ಇದನ್ನ. ಕಬ್ಬು ನೀವು ತೂಕ ಮಾಡ್ಕೊಂಡು ಹೋಗ್ಬೇಕು, ಆಗೊಂದ್ ಚಳವಳಿ ಆಗ್ತದೆ, ನೆನಪಿಡ್ಕೋರಿ. ರೈತರದ ಈ ಫ್ಯಾಕ್ಟ್ರಿ ಚಾಲು ಆಯ್ತಂದ್ರ ನಿಮಗೆ ಮೂರ್ ಸಾವಿರದ ನಾಲ್ಕುನೂರು ಧಾನ್ಯ ಕೊಟ್ರಂದ್ರ ಆಗೊಂದು ನಿಮಗೆ ತೂಕದ ಚಳವಳಿ ಚಾಲು ಆಕತಿ, ನೆನಪಿಡ್ಕೋರಿ. ಏನಾಗೈತೆ ಅಂದ್ರೆ ಅವ್ರು ಏನ್ ತಿಳ್ಕೊಂಡಾರ, ಇನ್ನೊಂದ್ ನಾಲ್ಕು ಜನ ಇವ್ರು ಹೋರಾಡ್ತಾರ ಮಾಡ್ತಾರ ಬಿಡ್ತಾರ ತಿಳ್ಕೊಂಡಿಲ್ಲ. ಆದ್ರ ರೈತರಿಗೆ ನಾ ಮೊನ್ನೆ ಗುರ್ಲಾಪುರದಾಗ ಹೇಳೀನಿ, ಇದೊಂದು ಪೀಕ್ ಆದ್ರೂ ಸರಿ ಮುಂದೆ ನಾವು ಜೀವಂತ ಇರ್ಬೇಕಾಗಿತ್ತಂದ್ರ, ಫ್ಯಾಕ್ಟರಿ ಮಾತು ಕಲಿಸ್ಬೇಕಾಗಿತ್ತಂದ್ರ, ಬುದ್ಧಿ ಕಲಿಸ್ಬೇಕಾಗಿತ್ತಂದ್ರ ನಾವ್ ಏನ್ ಮಾಡ್ಬೇಕು, ಅಖಂಡ ಏನ ಚಳವಳಿ ಮಾಡ್ಬೇಕಾಗಿತ್ತು ನಾವು. ಅದಕ್ಕಾಗಿ ಎಲ್ಲಾ ರೈತರ ಒಕ್ಕಟ್ಟಾಗ್ರಿ. ಏನ್ರಿ ನಿಮ್ಗೆ ಧಾರಣೆ ತೋರಿ ಅಂತ ಹೇಳ್ತಾ, ಏನ್ ಮುಗುಳ್ಕೊಡದವ್ರು ಗುರ್ಲಾಪುರ, ಹಾರುಗೇರಿ, ಇವತ್ತಿಂದ ಗೋಕಾಕ ಎಲ್ಲೆಲ್ಲ ಏನ್ ಮಾಡ್ಯಾರಲ್ಲ ಅವ್ರಿಗೆ ನಾವು ಸಂಪೂರ್ಣ ಅಲ್ಲ ಒಂದು ತಾಸಿನ ಸ್ಟ್ರೈಕ್ ಮಾಡ್ಕಿಸಿಂದ ಅವ್ರ ಬೆಂಬಲ ಸೂಚನೆ ಮಾಡೋಣ ಅಂತ ಹೇಳುತ್ತಾ ನಾನು ನಾಲ್ಕು ಮಾತು ಮುಗಿಸಾಯ್ತೇನೆ. ಜೈ ಜವಾನ್, ಜೈ.
ಈ ಒಂದು ಹೋರಾಟದ ಕುರಿತು ಒಂದು ನಾಲ್ಕು ಮಾತುಗಳನ್ನ ಮಾಡಿದ ಆಡ್ತಿರಕ್ಕಂತ ಡಾಕ್ಟರ್ ಸಿ ಬಿ ಕುಳು ಅವರಿಗೆ ಧನ್ಯವಾದ ತಿಳಿಸ್ತಾ.